ಕರ್ನಾಟಕವನ್ನು ಉಳಿಸಿ, ಕರ್ನಾಟಕವನ್ನು ಬೆಳೆಸಿದ್ದೇವೆ ಸ್ನೇಹಿತರೆ.
ಇದು ನಮ್ಮ ಕನ್ನಡಿಗರ ಅಂಗಡಿ ನೋಡಿ ಸ್ನೇಹಿತರೆ.
ಕರ್ನಾಟಕದ ಅಂಗಡಿಗಳಲ್ಲಿ ಶಾಪ್.
ಇದು ಯಾರಾದ್ರೂ ಬಂದ್ರೆ ಇಲ್ಲಿ ಲಸ್ಸಿ ಕುಡ್ರಿ, ಸೂಪರ್ ಆಗಿದೆ. ಎರಡನೇ ಮಾತೇ ಇಲ್ಲ ಸ್ನೇಹಿತರೆ, ಬಹಳ ಖುಷಿ ಆಯ್ತು. ಕಾಶಿಯಲ್ಲಿ ಸ್ನೇಹಿತರೆ, ಕಾಶಿಯಲ್ಲಿ ಲಸ್ಸಿ ಕೋಲ್ಡ್ ಇದೆ, ಆದ್ರೆ ಲಸ್ಸಿ ಕುಡಿಯೋಣ, ಬೇರೆ ಊಟ ಗೀಟ ಸೇರೋದಿಲ್ಲ ಇಲ್ಲಿ. ಬಹಳ ಬರೀ ಗೋಧಿಲಿಂದ ಮಾಡಿರುವ ದಪ್ಪನ್ನು ಚಪಾತಿ ಸಿಗ್ತಾವ ಸ್ನೇಹಿತರೆ, ಆಲೂಗಡ್ಡಿ ಅವು ಪಲಾವದಕ್ಕೆ ನಾವು ನಮ್ಮ ಸೈಡ್ ಕಾಳು ಹಾಕ್ತೇವೆ ಸ್ನೇಹಿತರೆ, ಒಗ್ಗರಣೆ ಪಲಾಕ ಬಟಾಣಿ ಬರೀ ಅವ ಇರ್ತಾವ.
ಬಟಾಣಿ. ಇಲ್ಲಿ ವಾತಾವರಣ.
ಅದಕ್ಕಾಗಿ ಊಟ ಮಾಡ್ಲಾರ್ದೆ ನಾವು ಬರೀ ಲಸ್ಸಿ ಜ್ಯೂಸು ಅಂತ ಕುಡ್ಕೊಂಡು ಅಡ್ಡಾಡಕತ್ತೀವಿ ಸ್ನೇಹಿತರೆ. ಚೆನ್ನಾಗಿರ್ತದೆ ಅನ್ಕೊಂಡು ಅವ್ರು ಮಾಡೋದು ನೋಡಿದ್ರ ಎಲ್ಲ ನ್ಯಾಚುರಲ್ ಕಾಣಕತ್ತೈತಿ ಸ್ನೇಹಿತರೆ. ಈಗ ತಾನೇ ಬಂದಿದೆ ಲಸ್ಸಿ, ಹೇಗಿದೆ ಟೇಸ್ಟ್ ನೋಡ್ತನೋ ನೋಡಿ ಹೇಳ್ತನೋ, ವೇಟಿಂಗ್ ಸಿ ಸ್ನೇಹಿತರೆ.
आते होंगे मालिक।
ಮಾಲೀಕ್ ಕನ್ನಡದವ್ರ
हाँ, वो आएंगे तो बताएंगे, नहीं मालूम।
ಇದ್ದಾರ ಅವ್ರೀಗ?
नहीं नहीं गया।
ಇಲ್ಲಿ ಕರ್ನಾಟಕದ ಮಾಲೀಕ ಅಂತ ಹೇಳ್ಕೊಂಡು.
ಆಯ್ತು ಮತ್ತೆ ಬೇಸ್ ಸೂಪರ್ ಆಗಿದೆ ಸ್ನೇಹಿತರೆ. ನಮ್ಮ ಕರ್ನಾಟಕದವರೇ ಒಂದು ಲಸ್ಸಿ ಅಂಗಡಿ ಮಾಡಿದ್ದಾರೆ ಸ್ನೇಹಿತರೆ. ನಾವು ಅದಕ್ಕೋಸ್ಕರ ಇಲ್ಲೇ ತಿಂದ್ವಿ, ಬಹಳ ಸೂಪರ್ ಆಗಿದೆ, ಬಹಳ ಖುಷಿ ಆಯ್ತು. ಯಾರಾದ್ರೂ ಬಂದ್ರೆ ಕಾಶಿ ಸಂಸ್ಥೆ ಟೆಂಪಲ್ಗೆ ಹೋಗುವ ರೈಟ್ ಸೈಡ್ ಇರುತ್ತೆ ನೋಡಿ ಸ್ನೇಹಿತರೆ. ಆಗಲೇ ಬೋರ್ಡ್ ಇರುತ್ತೆ ನಮ್ಮ ಕರ್ನಾಟಕದ ನೋಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.